ಒಂದು ಈ ಜಿಲ್ಲಾ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಒಂದು ವಿಶೇಷವಾದ ಸಭೆ ಎಐಸಿಸಿ ಅಧ್ಯಕ್ಷರ ಸಮ್ಮುಖದಲ್ಲಿ ಬಿಜೆಪಿಯಿಂದ ಬಿಜೆಪಿಯ ಮಾಜಿ ಶಾಸಕರು ಈ ಬಿಜೆಪಿ ಜನತಾದಳದಲ್ಲಿ ಏನು ನಡೀತಾ ಇದೆಯಲ್ಲ ಅನ್ಯಾಯ, ಏನು ಅತ್ಯಾಚಾರ ನಡೆದಿದೆಯಲ್ಲ ಈಗ, ಇದನ್ನೆಲ್ಲ ನೋಡಿ ಈ ನಾವು ಇವ್ರ ಜೊತೆ ಸಂಘ ಮಾಡೋದು ಸರಿ ಇಲ್ಲ, ನಾವು ಬಿಜೆಪಿ ಇರೋದು ಸರಿ ಇಲ್ಲ. ಒಂದು ಈ ಜಿಲ್ಲಾ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಒಂದು ವಿಶೇಷವಾದ ಸಭೆ ಎಐಸಿಸಿ ಅಧ್ಯಕ್ಷರ ಸಮ್ಮುಖದಲ್ಲಿ ಬಿಜೆಪಿಯಿಂದ ಬಿಜೆಪಿಯ ಮಾಜಿ ಶಾಸಕರು ಈ ಬಿಜೆಪಿ ಜನತಾದಳದಲ್ಲಿ ಏನು ನಡೀತಾ ಇದೆಯಲ್ಲ ಅನ್ಯಾಯ, ಏನು ಅತ್ಯಾಚಾರ ನಡೆದಿದೆಯಲ್ಲ ಈಗ, ಇದನ್ನೆಲ್ಲ ನೋಡಿ ಈ ನಾವು ಇವ್ರ ಜೊತೆ ಸಂಘ ಮಾಡೋದು ಸರಿ ಇಲ್ಲ, ನಾವು ಬಿಜೆಪಿ ಇರೋದು ಸರಿ ಇಲ್ಲ. ಒಂದು ಈ ಜಿಲ್ಲಾ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಒಂದು ವಿಶೇಷವಾದ ಸಭೆ ಎಐಸಿಸಿ ಅಧ್ಯಕ್ಷರ ಸಮ್ಮುಖದಲ್ಲಿ ಬಿಜೆಪಿಯಿಂದ ಬಿಜೆಪಿಯ ಮಾಜಿ ಶಾಸಕರು ಈ ಬಿಜೆಪಿ ಜನತಾದಳದಲ್ಲಿ ಏನು ನಡೀತಾ ಇದೆಯಲ್ಲ ಅನ್ಯಾಯ, ಏನು ಅತ್ಯಾಚಾರ ನಡೆದಿದೆಯಲ್ಲ ಈಗ, ಇದನ್ನೆಲ್ಲ ನೋಡಿ ಈ ನಾವು ಇವ್ರ ಜೊತೆ ಸಂಘ ಮಾಡೋದು ಸರಿ ಇಲ್ಲ, ನಾವು ಬಿಜೆಪಿ ಇರೋದು ಸರಿ ಇಲ್ಲ.
ಒಂದು ಈ ಜಿಲ್ಲಾ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಒಂದು ವಿಶೇಷವಾದ ಸಭೆ ಎಐಸಿಸಿ ಅಧ್ಯಕ್ಷರ ಸಮ್ಮುಖದಲ್ಲಿ ಬಿಜೆಪಿಯಿಂದ ಬಿಜೆಪಿಯ ಮಾಜಿ ಶಾಸಕರು ಈ ಬಿಜೆಪಿ ಜನತಾದಳದಲ್ಲಿ ಏನು ನಡೀತಾ ಇದೆಯಲ್ಲ ಅನ್ಯಾಯ, ಏನು ಅತ್ಯಾಚಾರ ನಡೆದಿದೆಯಲ್ಲ ಈಗ, ಇದನ್ನೆಲ್ಲ ನೋಡಿ ಈ ನಾವು ಇವ್ರ ಜೊತೆ ಸಂಘ ಮಾಡೋದು ಸರಿ ಇಲ್ಲ, ನಾವು ಬಿಜೆಪಿ ಇರೋದು ಸರಿ ಇಲ್ಲ. ಒಂದು ಈ ಜಿಲ್ಲಾ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಒಂದು ವಿಶೇಷವಾದ ಸಭೆ ಎಐಸಿಸಿ ಅಧ್ಯಕ್ಷರ ಸಮ್ಮುಖದಲ್ಲಿ ಬಿಜೆಪಿಯಿಂದ ಬಿಜೆಪಿಯ ಮಾಜಿ ಶಾಸಕರು ಈ ಬಿಜೆಪಿ ಜನತಾದಳದಲ್ಲಿ ಏನು ನಡೀತಾ ಇದೆಯಲ್ಲ ಅನ್ಯಾಯ, ಏನು ಅತ್ಯಾಚಾರ ನಡೆದಿದೆಯಲ್ಲ ಈಗ, ಇದನ್ನೆಲ್ಲ ನೋಡಿ ಈ ನಾವು ಇವ್ರ ಜೊತೆ ಸಂಘ ಮಾಡೋದು ಸರಿ ಇಲ್ಲ, ನಾವು ಬಿಜೆಪಿ ಇರೋದು ಸರಿ ಇಲ್ಲ. ಒಂದು ಈ ಜಿಲ್ಲಾ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಒಂದು ವಿಶೇಷವಾದ ಸಭೆ ಎಐಸಿಸಿ ಅಧ್ಯಕ್ಷರ ಸಮ್ಮುಖದಲ್ಲಿ ಬಿಜೆಪಿಯಿಂದ ಬಿಜೆಪಿಯ ಮಾಜಿ ಶಾಸಕರು ಈ ಬಿಜೆಪಿ ಜನತಾದಳದಲ್ಲಿ ಏನು ನಡೀತಾ ಇದೆಯಲ್ಲ ಅನ್ಯಾಯ, ಏನು ಅತ್ಯಾಚಾರ ನಡೆದಿದೆಯಲ್ಲ ಈಗ, ಇದನ್ನೆಲ್ಲ ನೋಡಿ ಈ ನಾವು ಇವ್ರ ಜೊತೆ ಸಂಘ ಮಾಡೋದು ಸರಿ ಇಲ್ಲ, ನಾವು ಬಿಜೆಪಿ ಇರೋದು ಸರಿ ಇಲ್ಲ. ಒಂದು ಈ ಜಿಲ್ಲಾ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಒಂದು ವಿಶೇಷವಾದ ಸಭೆ ಎಐಸಿಸಿ ಅಧ್ಯಕ್ಷರ ಸಮ್ಮುಖದಲ್ಲಿ ಬಿಜೆಪಿಯಿಂದ ಬಿಜೆಪಿಯ ಮಾಜಿ ಶಾಸಕರು ಈ ಬಿಜೆಪಿ ಜನತಾದಳದಲ್ಲಿ ಏನು ನಡೀತಾ ಇದೆಯಲ್ಲ ಅನ್ಯಾಯ, ಏನು ಅತ್ಯಾಚಾರ ನಡೆದಿದೆಯಲ್ಲ ಈಗ, ಇದನ್ನೆಲ್ಲ ನೋಡಿ ಈ ನಾವು ಇವ್ರ ಜೊತೆ ಸಂಘ ಮಾಡೋದು ಸರಿ ಇಲ್ಲ, ನಾವು ಬಿಜೆಪಿ ಇರೋದು ಸರಿ ಇಲ್ಲ.
ಒಂದು ಈ ಜಿಲ್ಲಾ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಒಂದು ವಿಶೇಷವಾದ ಸಭೆ ಎಐಸಿಸಿ ಅಧ್ಯಕ್ಷರ ಸಮ್ಮುಖದಲ್ಲಿ ಬಿಜೆಪಿಯಿಂದ ಬಿಜೆಪಿಯ ಮಾಜಿ ಶಾಸಕರು ಈ ಬಿಜೆಪಿ ಜನತಾದಳದಲ್ಲಿ ಏನು ನಡೀತಾ ಇದೆಯಲ್ಲ ಅನ್ಯಾಯ, ಏನು ಅತ್ಯಾಚಾರ ನಡೆದಿದೆಯಲ್ಲ ಈಗ, ಇದನ್ನೆಲ್ಲ ನೋಡಿ ಈ ನಾವು ಇವ್ರ ಜೊತೆ ಸಂಘ ಮಾಡೋದು ಸರಿ ಇಲ್ಲ, ನಾವು ಬಿಜೆಪಿ ಇರೋದು ಸರಿ ಇಲ್ಲ. ಒಂದು ಈ ಜಿಲ್ಲಾ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಒಂದು ವಿಶೇಷವಾದ ಸಭೆ ಎಐಸಿಸಿ ಅಧ್ಯಕ್ಷರ ಸಮ್ಮುಖದಲ್ಲಿ ಬಿಜೆಪಿಯಿಂದ ಬಿಜೆಪಿಯ ಮಾಜಿ ಶಾಸಕರು ಈ ಬಿಜೆಪಿ ಜನತಾದಳದಲ್ಲಿ ಏನು ನಡೀತಾ ಇದೆಯಲ್ಲ ಅನ್ಯಾಯ, ಏನು ಅತ್ಯಾಚಾರ ನಡೆದಿದೆಯಲ್ಲ ಈಗ, ಇದನ್ನೆಲ್ಲ ನೋಡಿ ಈ ನಾವು ಇವ್ರ ಜೊತೆ ಸಂಘ ಮಾಡೋದು ಸರಿ ಇಲ್ಲ, ನಾವು ಬಿಜೆಪಿ ಇರೋದು ಸರಿ ಇಲ್ಲ. ಒಂದು ಈ ಜಿಲ್ಲಾ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಒಂದು ವಿಶೇಷವಾದ ಸಭೆ ಎಐಸಿಸಿ ಅಧ್ಯಕ್ಷರ ಸಮ್ಮುಖದಲ್ಲಿ ಬಿಜೆಪಿಯಿಂದ ಬಿಜೆಪಿಯ ಮಾಜಿ ಶಾಸಕರು ಈ ಬಿಜೆಪಿ ಜನತಾದಳದಲ್ಲಿ ಏನು ನಡೀತಾ ಇದೆಯಲ್ಲ ಅನ್ಯಾಯ, ಏನು ಅತ್ಯಾಚಾರ ನಡೆದಿದೆಯಲ್ಲ ಈಗ, ಇದನ್ನೆಲ್ಲ ನೋಡಿ ಈ ನಾವು ಇವ್ರ ಜೊತೆ ಸಂಘ ಮಾಡೋದು ಸರಿ ಇಲ್ಲ, ನಾವು ಬಿಜೆಪಿ ಇರೋದು ಸರಿ ಇಲ್ಲ. ಒಂದು ಈ ಜಿಲ್ಲಾ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಒಂದು ವಿಶೇಷವಾದ ಸಭೆ ಎಐಸಿಸಿ ಅಧ್ಯಕ್ಷರ ಸಮ್ಮುಖದಲ್ಲಿ ಬಿಜೆಪಿಯಿಂದ ಬಿಜೆಪಿಯ ಮಾಜಿ ಶಾಸಕರು ಈ ಬಿಜೆಪಿ ಜನತಾದಳದಲ್ಲಿ ಏನು ನಡೀತಾ ಇದೆಯಲ್ಲ ಅನ್ಯಾಯ, ಏನು ಅತ್ಯಾಚಾರ ನಡೆದಿದೆಯಲ್ಲ ಈಗ, ಇದನ್ನೆಲ್ಲ ನೋಡಿ ಈ ನಾವು ಇವ್ರ ಜೊತೆ ಸಂಘ ಮಾಡೋದು ಸರಿ ಇಲ್ಲ, ನಾವು ಬಿಜೆಪಿ ಇರೋದು ಸರಿ ಇಲ್ಲ.